Start ಮಾಡೋಣ. Hello guys, welcome back to my YouTube channel. ಈಗಾಗಲೇ ನಿಮ್ಗೆಲ್ಲರಿಗೆ ಗೊತ್ತಿರುವ ಹಾಗೆ ಬಿಗ್ ಬಾಸ್ ಸೀಸನ್ ಟ್ವೆಲ್ ನ ಸೆಕೆಂಡ್ ಡೇ ಬಂದಿದೆ. ಈ ಸೆಕೆಂಡ್ ಡೇ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಸ್ವಲ್ಪ ಎನರ್ಜಿ ತುಂಬಲಿಕ್ಕೋಸ್ಕರ ಡೈರೆಕ್ಟ್ ನಾಮಿನೇಷನ್ ಅನ್ನೇ ತಂದಿಟ್ಟಿದ್ದಾರೆ ಅಂತ ಹೇಳ್ಬೋದು. In history of Bigg Boss ನಮ್ಮ ಸೀಸನ್ ಟ್ವೆಲ್ ಇದು, ಅಂದ್ರೆ ನಮ್ಮ ಬಿಗ್ ಬಾಸ್ ಕನ್ನಡದಲ್ಲಿ ಫಾರ್ the first time ಅಂತಲೇ ಹೇಳ್ಬೋದು, ಎಲಿಮಿನೇಷನ್ ಸ್ಟಾರ್ಟಿಂಗ್ ಅಲ್ಲೇ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಎಲಿಮಿನೇಷನ್ ಅಲ್ಲಿ ಎಲ್ಲರ ಆಯ್ಕೆಯ ಪ್ರಕಾರ ರಕ್ಷಿತಾ ಶೆಟ್ಟಿ ಇವರನ್ನು ಎಲ್ಲರೂ ಕೂಡ ನಾಮಿನೇಟ್ ಮಾಡ್ತಾರೆ. ಅಂದ್ರೆ ಜಂಟಿ ಎಲ್ಲರೂ ಸೇರಿ ಕು- ರಕ್ಷಿತಾ ಶೆಟ್ಟಿಯನ್ನು ಆಯ್ಕೆ ಮಾಡ್ತಾರೆ. ಯಾಕಂದ್ರೆ ಎಲ್ಲರಿಗಿಂತ ಅವರು ತುಂಬಾನೇ ಯಂಗ್ ಇದ್ದಾರೆ ಬಿಗ್ ಬಾಸ್ ಅಲ್ಲಿ, ಯಂಗರ್ ಪರ್ಸನ್. ಅದಕ್ಕೋಸ್ಕರ ಅವರನ್ನು ನಾಮಿನೇಟ್ ಮಾಡಿ ಹೇಳ್ತಾರೆ. ನಿಮ್ಗೆ ಅಂದ್ರೆ ನಿಮ್ಗೆ ಬೇರೆ ಕಡೆಯಲ್ಲಿ ಕೂಡ ಚಾನ್ಸ್ ಸಿಗುತ್ತೆ, ಅಂದ್ರೆ ನಮ್ಗೆಲ್ಲ ಚಾನ್ಸ್ ಹಾಗೆ ಸಿಕ್ಕುದಿಲ್ಲ ಅಂತೆಲ್ಲ ಆ, ಕೆಲವೆಲ್ಲ ನಾನ್ ಸೆನ್ಸ್ ರೀಸನ್ ಎಲ್ಲ ಹೇಳಿ ಅವರನ್ನು ಬಿಗ್ ಬಾಸ್ ಸೀಸನ್ ಟ್ವೆಲ್ ಇಂದ ಹೊರಗೆ ಹಾಕ್ಲಿಕ್ಕೆ ನಾಮಿನೇಟ್ ಮಾಡ್ತಾರೆ. ಸೊ ವಿಷಯ ಏನಪ್ಪಾ ಅಂದ್ರೆ, ಇದರಲ್ಲಿ ಕೂಡ ಬಿಗ್ ಬಾಸ್ ಅವರು ಟ್ವಿಸ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಇವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬರ್ತಿದ್ದಾರೆ. ಬಟ್ ಇದರಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ, ಇಷ್ಟು ಬಿಗ್ ಬಾಸ್ ಸೀಸನ್ ಇಲೆವೆನ್ ತನಕ ನೋಡಿದ್ದೇವೆ, ಇದರಲ್ಲಿ ಸೀಕ್ರೆಟ್ ರೂಮ್ ಇತ್ತು. ಯಾವಾಗಿತ್ತು? After fifty five days, fifty six days ಆದ್ಮೇಲೆ ಸೀಕ್ರೆಟ್ ರೂಮ್ ಎಲ್ಲ ಇತ್ತು. ಬಟ್ ಈ ಸೀಸನ್ ಅಲ್ಲಿ for the first time starting ಅಲ್ಲೇ ತಂದಿದ್ದಾರೆ ಅಂತ ಹೇಳ್ಬೋದು. ಅವರನ್ನು ಸೀಕ್ರೆಟ್ ರೂಮ್ ಅಲ್ಲಿ ಹಾಕ್ತಾರೆ. ಸೀಕ್ರೆಟ್ ರೂಮ್ ಅಲ್ಲಿ ಹಾಕಿ ನಂತರ ಇನ್ನು ನೋಡ್ಬೇಕಷ್ಟೇ ಅಂತ ಹೇಳ್ಬೋದು ರಕ್ಷಿತಾ ಶೆಟ್ಟಿ ಅವರನ್ನು. ಸೊ ಎಲ್ಲರಿಗೂ ಆಲ್ಮೋಸ್ಟ್ ಸಡನ್ ಅವರು ಹೋಗ್ತಾರೆ ಅಂತ ಹೇಳುವಾಗ ಎಲ್ಲರಿಗೂ ಕೂಡ ತುಂಬಾನೇ ಬೇಜಾರಾಗಿದೆ ಅಂತ ಹೇಳ್ಬೋದು. ನಮ್ಮ ಕನ್ನಡ ಜನತೆಗೆ ತುಂಬಾನೇ ಬೇಜಾರಾಗಿದೆ. ಸಡನ್ ಅಂದ್ರೆ ಪರ್ಸನ್ ಅನ್ನು ನಾವು ಈಗ ಒನ್ ವೀಕ್ ಅಲ್ಲಿ ನಾವು ಸ್ವಲ್ಪ ಜಡ್ಜ್ ಮಾಡಿ ಅವರನ್ನು ಇರ್ಬೇಕಾ ತೆ- ಆ, ಹೊರಗೆ ಹಾಕ್ಬೇಕಾ ಅಂತ ಜನಗಳ ಕೈಯಲ್ಲಿ ಇರ್ತದೆ. ಬಟ್ ಈ ಒಂದು ಸೀಸನ್ ಅಲ್ಲಿ ಏನಾಯ್ತು ಅಂದ್ರೆ, ಸಡನ್ ಅವರನ್ನು ತೆಗೆಯುವುದು ಅಂತ ಹೇಳುವ ಎಲ್ಲರಿಗೂ ತುಂಬಾನೇ ಬೇಜಾರಾಯ್ತು. ನೆಕ್ಸ್ಟ್ ಒಂದು ಟ್ವಿಸ್ಟ್ ಬಂತು, ಏನಂದ್ರೆ ಅವರನ್ನು ಸೀಕ್ರೆಟ್ ರೂಮ್ ಅಲ್ಲಿ ಹಾಕುದು ಅಂತ. ನಾನು ಕೂಡ ತುಂಬಾನೇ ಎಕ್ಸೈಟೆಡ್ ಆಗಿದ್ದೀನಿ ನೋಡೋಕೆ. ಇದರ ನಂತರ ಇನ್ನು ಇವತ್ತಿನ ಈ ಒಂದು ಎಪಿಸೋಡ್ ಅಲ್ಲಿ ಇರ್ತದೆ ಅಂತ ಹೇಳಿ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಸಬ್ಸ್ಕ್ರೈಬ್ ಮಾಡಿದೆ ಹೇಳಿ. Love you all.